ಆದರೆ ಮುಂದಿನ ದಿನಗಳಲ್ಲಿ ಎಲ್ಲಿಯವರೆಗೆ ಆ ಪ್ರತಿಭಟನೆ ಅವರು ಯಾವಾಗ ಕೇಸನ್ನು ರಿಜಿಸ್ಟರ್ ಮಾಡ್ತಾರೋ ಮಾಡ್ತಾರೋ ಅಲ್ಲಿಯವರೆಗೆ ಕೂಡ ನಿರಂತರವಾಗಿ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ಈ ಪ್ರತಿಭಟನೆಯನ್ನ ಮಾಡ್ತಾನೆ ಇರ್ತದೆ. ಈ ನಿಟ್ಟಿನಲ್ಲಿ ಇವತ್ತು ಸುಳ್ಯ ಮಂಡಲದಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕರ್ತ ಬಂಧುಗಳು, ಯುವ ಮೋರ್ಚಾದ ಪದಾಧಿಕಾರಿಗಳು ಸೇರಿಕೊಂಡು ಒಂದು ಸಾಂಕೇತಿಕವಾದ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಆ, ಒಂದು ಆ, ನೀವು ಪೊಲೀಸ್ ಇಲಾಖೆ ನೋಡಿರ್ಬೋದು. ಪೊಲೀಸ್ ಇಲಾಖೆಗೆ ನಾವು ಒಂದು ಹೇಳಲಿಕ್ಕೆ ಬಯಸ್ತಿದ್ದೇನೆ, ಈ ಪ್ರಾ ಈ ಪ್ರತಿಭಟನೆ ನಮ್ಮ ಸಾಂಕೇತಿಕವಾಗಿ ಮಾಡ್ತಾ ಇರ್ಬೋದು. ಅದನ್ನ ಅನುಸರಿಸಿ ಭಾರತೀಯ ಜನತಾ ಪಾರ್ಟಿ ಪ್ರತಿಭಟನೆ ಮಾಡ್ತಾ ಇದೆ ಅನ್ನತಕ್ಕಂಥ ಮಾತನ್ನು ಹೇಳುತ್ತಾ, ಈ ರೀತಿ ಈ ದಿನದ ಪ್ರತಿಭಟನೆ ನಾವೆಲ್ಲರೂ ಕೂಡ.
ಬೋಲೋ ಭಾರತ್ ಮಾತಾ ಕಿ! ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಐವನ್ ಡಿಸೋಜರಿಗೆ. ಮುಂದೆಗೆ ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ವಿನಯ್ ಮುಳುಗಾಡು, ಕಾರ್ಯದರ್ಶಿಗಳು, ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಸಮಿತಿ, ಇವರು ಮಾತಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾರೆ.
ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಇವತ್ತು ಪ್ರತಿಭಟನಾ ಸಭೆಯ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಗೌರವಾನ್ವಿತ ಮಂಡಲಾಧ್ಯಕ್ಷರೇ, ಯುವ ಮೋರ್ಚಾದ ಅಧ್ಯಕ್ಷರೇ, ನಮ್ಮ ಪಾರ್ಟಿಯ ಮಾಜಿ ಮಂಡಲ ಅಧ್ಯಕ್ಷರೇ, ಯುವ ಮೋರ್ಚಾದ ಎಲ್ಲ ಪದಾಧಿಕಾರಿಗಳೇ, ಜಿಲ್ಲೆಯ ಪ್ರಮುಖರೇ, ಮಹಿಳಾ ಮೋರ್ಚಾದ ಎಲ್ಲ ಪ್ರಮುಖರೇ, ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ದಿನ ನಾವು ಒಂದು ಪ್ರತಿಭಟನೆಯಲ್ಲಿ ಸೇರಿದ್ದೇವೆ. ಸಂವಿಧಾನ ವಿರೋಧಿ ಹೇಳಿಕೆಗಳನ್ನು ಕೊಡ್ತಾ, ಸಂವಿಧಾನ ವಿರೋಧಿ ನಡವಳಿಕೆಯನ್ನು ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಿರಂತರವಾಗಿ ಸರಣಿ ಪ್ರತಿಭಟನೆಗಳನ್ನ ನಮ್ಮ ಬಿಜೆಪಿ ಅನೇಕ ದಿನಗಳಿಂದ ಮಾಡಿಕೊಡ್ತಾ ಬರ್ತಾ ಇದೆ. ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ, ಒಂದು ತಿಂಗಳ ಹಿಂದೆ ಸದನದಲ್ಲಿ ಮೂಡ ಹಗರಣದ ಬಗ್ಗೆ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಪ್ರಾಧಿಕಾರದಲ್ಲಿ ಸೈಟ್ ಹಂಚಿಕೆಯಲ್ಲಿ, ನಿವೇಶನ ಹಂಚಿಕೆಯಲ್ಲಿ ಆಗಿರುವಂತಹ ಹಗರಣದ ವಿರುದ್ಧ ಸದನದಲ್ಲಿ ಚರ್ಚೆಯನ್ನು ಮಾಡಬೇಕು ಅನ್ನುವಂತ ವಿನಂತಿಯನ್ನ ಕೇಳಿಕೊಂಡಾಗ, ನಮ್ಮ ವಿಧಾನ ವಿರೋಧ ಪಕ್ಷ ನಾಯಕರು ಕೇಳಿಕೊಂಡ ಮೇರೆಗೆ ಯಾವುದೇ ಅವಕಾಶವನ್ನ ಕೊಡದೆ ಅಲ್ಲಿ ಸದನವನ್ನ ಕೂಡಲೇ ಮೊಟಕುಗೊಳಿಸಿ, ಈ ಮೂಡ ಹಗರಣದ ವಿಚಾರಗಳು ಜನಮಾನಸದಲ್ಲಿ, ಇಡೀ ನಮ್ಮ ಸರ್ಕಾರದ ಆ ಹಗರಣಗಳು ಜನಮಾನಸಗಳ ಜನರಿಗೆ ಗೊತ್ತಾದ್ರೆ ಮತ್ತೆ ಸಮಸ್ಯೆ ಆಗ್ತದೆ ಅನ್ನೋ ಒಂದು ಭಾವನೆಯಿಂದ ಸದನವನ್ನ ಅಲ್ಲೇ ಮೊಟಕುಗೊಳಿಸಿ ಆ ಮುಖಾಂತರ ಅವರು ಪಲಾಯನವಾದವನ್ನು ಮಾಡಿದ್ರು. ಬಹುಶಃ ಅಲ್ಲಿ ಚರ್ಚೆಗಳಾಗ್ತಿದ್ರೆ ಒಂದು ನ್ಯಾಯವನ್ನ, ಮೂಡ ಹಗರಣದ ವಿಚಾರಗಳನ್ನ ವಿಮರ್ಶೆ ಮಾಡ್ಲಿಕ್ಕೆ ಒಂದು ಅವಕಾಶಗಳಿತ್ತು. ಆದ್ರೆ ಮುಖ್ಯಮಂತ್ರಿಗಳು ಅದನ್ನ ಅವಕಾಶವನ್ನ ಕೊಡದೆ ನೇರ ನೇರವಾಗಿ ಹಗರಣ ಹಗರಣಗಳ ಬಯಲಿಗೆ ಎಳಿತಾರೆ ಅನ್ನುವಂತ ವಿಷಯ ಗೊತ್ತಾಗಿ ಸದನವನ್ನ ಮುಂದೂಕಿ ಆ ಮುಖಾಂತರ ಬಿಜೆಪಿಗೆ ಅಥವಾ ನಮ್ಮ ವಿರೋಧ ಪಕ್ಷವಾಗಿ ಏನಿತ್ತು ಕಾರ್ಯವನ್ನು ಮಾಡುವಂತ ಕಾರ್ಯ ಏನಿತ್ತು ಅದಕ್ಕೆ ಅವಕಾಶ ಕೊಡದೆ ಸಂವಿಧಾನಬದ್ಧವಾದ ಅಧಿಕಾರವನ್ನು ಮೊಟಕುಗೊಳಿಸುವ ಮೊದಲ ಪ್ರಯತ್ನವನ್ನ ಸದನದಲ್ಲಿ ಮಾಡಿದ್ರು ಅನ್ನುವಂತ ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ನೇರವಾಗಿ ನಮಗೆ ಬೇರೆ ವಿಚಾರಗಳು ಕಾನೂನಾತ್ಮಕ ಹೋರಾಟವನ್ನು ಮಾಡಬೇಕನ್ನುವ ದೃಷ್ಟಿಕೋನದಲ್ಲಿ ನಮ್ಮ ವಿರೋಧ ಪಕ್ಷದ ನಾಯಕರು, ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ನೇರವಾಗಿ ರಾಜ್ಯಪಾಲರಿಗೆ ಅದರ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು, ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವರ ವಿಚಾರಣೆಗೆ ಅವಕಾಶ ಕೊಡಬೇಕು. ನಿವೇಶನ ಹಂಚಿಕೆ ಸುಮಾರು ನಾಲ್ಕು ಸಾವಿರ ಕೋಟಿ ರೂಪಾಯಿ ಹಗರಣ, ಬಹುಶಃ ಮೂರು ಪಾಯಿಂಟ್ ಐದು ಆರು ಎಕರೆ ಭೂಮಿಯನ್ನ ಬಹುಶಃ ಅವರ ತಮ್ಮನ ತಮ್ಮನಿಂದ ಗಿಫ್ಟ್ ಬಂದಿದೆ ಅಂತ ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಕೇವಲ ಬೆಂಗಳೂರಿನ ನೂರ ನಲವತ್ತಾರು ಕಿಲೋಮೀಟರ್ ವ್ಯಾಪ್ತಿಯಲ್ಲಿರುವಂತಹ ನಗರಾಭಿವೃದ್ಧಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಆ ಭೂಮಿಯನ್ನ, ಕೆಸರೆ ಅನ್ನುವಂಥ ಸ್ಥಳದಲ್ಲಿರುವಂತಹ ಭೂಮಿಯನ್ನ, ಮೂರು ಪಾಯಿಂಟ್ ಐದು ಎಕರೆ ಭೂಮಿಯನ್ನ ತನ್ನ ಭಾವನಿಂದ ಅಥವಾ ಹೆಂಡತಿಯ ತಮ್ಮನಿಂದ ಗಿಫ್ಟ್ ಆಗಿ ಬಂದಿದೆ ಅನ್ನುವಂತ ಮುಖಾಂತರ ಹೇಳಿಕೆಯನ್ನು ಕೊಡ್ತಾರೆ. ಆ ಗಿಫ್ಟ್ ಬಂದಿರುವಂತಹ ಜಾಗೆಯಲ್ಲಿ ಮೂಡಾವೇ ಅಲ್ಲಿ ಉದ್ಯಾನವನ ಮಾಡಿದೆ, ಮೂಡಾವೇ ಒತ್ತುವರಿ ಮಾಡಿದೆ ಅಂತ ಹೇಳಿ ಸುಮಾರು ಹದಿನಾಲ್ಕು ಸೈಟ್ಗಳನ್ನ ಸುಮಾರು ಅರವತ್ತೆರಡು ಕೋಟಿಯನ್ನು ನಾನು ವಾಪಸ್ ಕೊಡ್ತೇನೆ, ಆದ್ರೆ ಹದಿನಾಲ್ಕು ಸೈಟ್ಗಳನ್ನ ನಾನು ಕೊಡ್ಬೇಕನ್ನುವಂತ ವಿನಂತಿಯೊಂದಿಗೆ ಆ ಅದನ್ನು ಹಗರಣವನ್ನ ಮಾಡಿದ್ರು ಅನ್ನುವಂತ ದಾಖಲೆ ಸಮೇತ ವಿಚಾರವನ್ನ ಇನ್ ಮುಂದಿಟ್ಟುಕೊಂಡು ಬಿಜೆಪಿ ಹೋರಾಟಕ್ಕಿಳಿತು. ಇಂತಹ ಸಂದರ್ಭದಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಮಾನ್ಯ.
ರಾಜ್ಯ ಸರ್ಕಾರದ ಭ್ರಷ್ಟಾಚಾರ ಹಾಗೂ ರಾಜ್ಯಪಾಲರ ವಿರುದ್ಧ ಅವಹೇಳನ ಮಾಡಿದಂತ ಐವನ್ ಡಿಸೋಜರ ಮೇಲೆ ದೂರನ್ನು ದಾಖಲಿಸಬೇಕು ಅಂತೇಳಿ ಒತ್ತಾಯಿಸಿ, ಪೊಲೀಸ್ ಇಲಾಖೆಯನ್ನು ಒತ್ತಾಯಿಸಿ ನಾವು ಪ್ರತಿಭಟನೆಯನ್ನು ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಬಂಧುಗಳೇ, ರಾಜ್ಯ ಸರ್ಕಾರ ಗ್ಯಾರಂಟಿಯ ಹೆಸರಿನಲ್ಲಿ ಹದಿನೈದು ತಿಂಗಳ ಹಿಂದೆ ಅಧಿಕಾರಕ್ಕೆ ಬಂತು. ಅಧಿಕಾರಕ್ಕೆ ಬಂದ ಮೇಲೆ ಗ್ಯಾರಂಟಿಯೂ ಇಲ್ಲ, ಯಾವುದೂ ಇಲ್ಲ, ಎಲ್ಲವೂ ದಾಸವಾಳ, ಜನತೆಯ ಮೇ ಕಿವಿಯಲ್ಲಿ ದಾಸವಾಳ ಇಟ್ಟು ತಾವು ಅಧಿಕಾರದ ಮಜವನ್ನು ಅನುಭವಿಸ್ತಾ ಇದ್ದಾರೆ. ತಾವು ಈ ಸರ್ಕಾರವನ್ನು ಒಂದು ದುಡ್ಡು ಮಾಡುವ ರೀತಿಯಲ್ಲಿ ಕಾಂಗ್ರೆಸ್ ನೋಡ್ತಾ ಇದೆ. ಇಡೀ ದೇಶದಲ್ಲಿ ಅಧಿಕಾರ ಇಲ್ಲದಂತ ಸಂದರ್ಭದಲ್ಲಿ ಚುನಾವಣೆಯನ್ನು ನಡೆಸಲಿಕ್ಕೆ ವಾಲ್ಮೀಕಿ ಹಗರಣವನ್ನು ಮಾಡಿ ಇದರ ಮುಖಾಂತರ ಕಾಂಗ್ರೆಸ್ ತನ್ನ ಚುನಾವಣೆಯನ್ನು ನಡೆಸಲಿಕ್ಕೆ ಹಣವನ್ನು ಮಾಡಿಕೊಂಡಿದೆ ಅಂತ ಹೇಳುವಂತದ್ದು ನಾವು ಕಾಣ್ತಾ ಇದ್ದೇವೆ. ಪಕ್ಕದ ತೆಲಂಗಾಣ ರಾಜ್ಯಕ್ಕೆ ದುಡ್ಡನ್ನು ವರ್ಗಾಯಿಸಿಕೊಂಡು, ವಾಲ್ಮೀಕಿ ನಿಗಮದಿಂದ ಹಣವನ್ನು ವರ್ಗಾಯಿಸಿಕೊಂಡು ಅದನ್ನು ತನ್ನ ಚುನಾವಣಾ ಖರ್ಚಿಗೆ ಉಪಯೋಗ ಮಾಡಿಕೊಂಡಿದೆ ಅಂತ ಹೇಳುವಂತದ್ದು ಜಗಜ್ಜಾಹಿರಾಗಿರುವಂತಹ ವಿಷಯ. ಅದರಲ್ಲಿ ನೇರವಾಗಿ ಭಾಗಿಯಾದಂತಹ ನಾಗೇಂದ್ರ ಇರ್ಬೋದು, ಸಿಎಂ ಸಿದ್ದರಾಮಯ್ಯ ಇರ್ಬೋದು, ಇವರೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಬಹಳ ದಿನದಿಂದ ಹೋರಾಟವನ್ನು ಮಾಡ್ತಾ ಇತ್ತು. ಅದೇ ಸಂದರ್ಭಕ್ಕೆ ಮೂಡ ಹಗರಣ ಬೆಳಕಿಗೆ ಬಂತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯರು ಅದನ್ನು ತಪ್ಪಿಸಲಿಕ್ಕೆ ತುಂಬಾ ಪ್ರಯತ್ನವನ್ನು ಮಾಡ್ತಾ ಇದ್ರು. ಈ ಎಲ್ಲ ಸಂದರ್ಭದಲ್ಲಿ ರಾಜ್ಯಪಾಲರು ಇದನ್ನೆಲ್ಲ ಪರಿಗಣಿಸಿ ದಾಖಲೆಗಳನ್ನು ಎಲ್ಲವನ್ನು ನೋಡಿ ರಾಜ್ಯಪಾಲರು ಸಿಎಂ ಸಿದ್ದರಾಮಯ್ಯರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಒಂದು ಆದೇಶವನ್ನು ಹೊರಡಿಸಿದಾಗ ಕಾಂಗ್ರೆಸ್ ಇದನ್ನು ಪ್ರತಿಭಟಿಸುವ ರೀತಿಯಲ್ಲಿ ಅಸಂವಿಧಾನಿಕವಾಗಿ ಇಡೀ ರಾಜ್ಯದಲ್ಲಿ ಪ್ರತಿಭಟನೆಯನ್ನು ಕರೆಕೊಡ್ತದೆ. ಅಲ್ಲಿ ಸೇರಿದಂತ ರಾಜ್ಯ ನಾಯಕರುಗಳು ರಾಜ್ಯಪಾಲರ ಬಗ್ಗೆ ಅವಹೇಳನವಾಗಿ ಎಲ್ಲಾ ಕಡೆಗಳಲ್ಲೂ ಮಾತಾಡಿದರು. ಇದೇ ಸಂದರ್ಭದಲ್ಲಿ ಮೊನ್ನೆ ಹತ್ತೊಂಬತ್ತನೇ ತಾರೀಕಿನಂದು ಮಂಗಳೂರಿನಲ್ಲಿ ಪ್ರತಿಭಟನೆಯನ್ನು ನಡೆಸ್ತಾ ಕಾಂಗ್ರೆಸ್ ಎಂಎಲ್ಸಿ ಐವನ್ ಡಿಸೋಜ ಇವರು ಈ ದೇಶದ ರಾಷ್ಟ್ರಪತಿಯವರಿಗೆ ಒಂದು ಬೆದರಿಕೆಯನ್ನು ಹಾಕ್ತಾರೆ. ನೀವು ರಾಜ್ಯದ ರಾಜ್ಯಪಾಲರನ್ನು ಬೇಗ ಕರೆಸಿಕೊಳ್ಳಿ, ಅವರನ್ನು ಕರೆಸಿಕೊಳ್ಳದಿದ್ರೆ ನಾವು ಅವರ ಮೇಲೆ ಮುತ್ತಿಗೆಯನ್ನು ನಡೆಸಿ ಅವರನ್ನು ಒದ್ದು ಓಡಿಸ್ತೇವೆ ಅಂತ ಹೇಳುವಂತ ಮಾತುಗಳನ್ನು ಹೇಳ್ತಾರೆ. ಅದೇ ರೀತಿ ರಾಜ್ಯಪಾಲರಿಗೆ ಅವಹೇಳನಕಾರವಾಗಿ ಮಾತನಾಡ್ತಾ ನೀವು ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿದ್ದು ತಪ್ಪು, ಪ್ರಧಾನಿಯನ್ನು ಓಡಿಸಿದ್ದೆವು, ಅದೇ ರೀತಿ ನಿಮ್ಮನ್ನು ಓಡಿಸ್ತೇವೆ ಅಂತೇಳಿ ಅವರಿಗೆ ಬೆದರಿಕೆ ಹಾಕ್ತಾರೆ. ಇದು ಅಸಂವಿಧಾನಿಕ ಹಾಗೂ ಒಂದು ರೀತಿಯಲ್ಲಿ ಬೆದರಿಕೆಯನ್ನು ಹಾಕಿದಂಥದ್ದು. ಇದನ್ನು ಖಂಡಿಸಿ ಯುವ ಮೋರ್ಚಾ ಕಾರ್ಯಕರ್ತರು ಅದೇ ದಿವಸ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಲಿಕ್ಕೆ ಹೋದಾಗ ಅಲ್ಲಿಯ ಪೊಲೀಸರು ಅದನ್ನು ಪ್ರಕರಣವನ್ನು ದಾಖಲು ಮಾಡದೆ ಅವರಿಗೆ ಸಮಯಾವಕಾಶವನ್ನು ಕೇಳ್ತಾರೆ. ಯುವ ಮೋರ್ಚಾದ ಕಾರ್ಯಕರ್ತರಾಗಿರ್ಬೋದು, ಭಾಜಪದ ಕಾರ್ಯಕರ್ತರು ಯಾವತ್ತು ಕಾನೂನಿಗೆ ಬೆಲೆ ಕೊಟ್ಟು, ಈ ಮಣ್ಣಿನ ಕಾನೂನಿಗೆ ಬೆಲೆ ಕೊಟ್ಟು ನಡೆಯುವಂತವರು. ಇವರು ಪೊಲೀಸರ ಮಾತಿಗೆ ಬೆಲೆ ಕೊಟ್ಟು ಎರಡು ದಿವಸ ಕಾಯ್ತಾರೆ. ಆದ್ರೂ.
ಮತ್ತು ಸಚಿವ ಸಂಪುಟ ಆಗುವಂತ ಸಂದರ್ಭದಲ್ಲಿ ನಿಮಗೆ ರಾಜ್ಯಪಾಲರು ಕೈಗೊಂಬೆ ಹಾಕಿ ಕಾಣಲಿಲ್ಲ. ನಿಮಗೆ ರಾಜ್ಯಪಾಲರ ಮೂಲಕ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕೂತಿದ್ದೀರಿ ಅವತ್ತು. ಆಗ ಮಾತ್ರ ನಿಮಗೆ ಗೌರವ ಇತ್ತು ರಾಜ್ಯಪಾಲರ ಮೇಲೆ. ನಿಮಗೆ ಈಗ ಮಾತ್ರ ರಾಜ್ಯಪಾಲರು ಏನು ಕಾನೂನಾತ್ಮಕ ವಿಚಾರದಲ್ಲಿ ಇವತ್ತು ಏನು ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ, ಇದು ಸರಿಯಾದಂತ ರೀತಿಯಲ್ಲಿ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಕುರ್ಚಿಗಳಿಗೆ, ನಿಮ್ಮ ಸ್ಥಾನಮಾನಗಳಿಗೆ ತೊಂದರೆ ಆಗ್ತದೆ ಅಂತ ಹೇಳುವಂತ ಸಂದರ್ಭದಲ್ಲಿ ಮಾತ್ರ ಇವತ್ತು ರಾಜ್ಯಪಾಲರ ಮೇಲೆ ಹೇರಿಕೆಯನ್ನು ಮಾಡ್ತಾ ಇದ್ದೀರಿ. ಐವನ್ ಡಿಸೋಜ ಎಚ್ಚರಿಕೆ ಇರಲಿ. ನೀವು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಹತ್ತು ವರ್ಷ ಹದಿನೈದು ವರ್ಷ ಹಿಂದಿನ ಒಂದು ಪುಸ್ತಕ ಚರಿತ್ರೆಯನ್ನು ನೋಡಿ. ನಾವು ಶಾಂತಿ ಪ್ರಿಯರು. ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಎದ್ದು ರಸ್ತೆಯಲ್ಲಿ ಇಳಿದು ಹೋರಾಟ ಮಾಡುವ ನಿಮ್ಮನ್ನು ಕಿತ್ತೋಗಿ ತನಕ ಭಾರತೀಯ ಜನತಾ ಪಾರ್ಟಿ ಮುಂದೆ ನಾವು ರಸ್ತೆಗಿಳಿದು ಹೋರಾಟ ಮಾಡ್ತೇವೆ. ಅದೇ ರೀತಿ ಶಿವರಾಮ ಬೆಳ್ತಂಗಡಿ ಅವರು ಮೊನ್ನೆ ಮಾತಾಡ್ತಾರೆ, ನರೇಂದ್ರ ಮೋದಿಯವನ್ನ ತಲೆಯಲ್ಲಿ ಇಟ್ಟುಕೊಂಡು ನಾವು ಬಾಂಗ್ಲಾದೇಶ ಕಟ್ತೇವೆ ಅಂತ.
ಗ್ಯಾರಂಟಿ ಗ್ಯಾರಂಟಿ ಪಂಡರ, ಗ್ಯಾರಂಟಿ ಗ್ಯಾರಂಟಿ ಪಂಡರ, ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸರ್ಕಾರಕ್ಕೆ, ಐವನ್ ಡಿಸೋಜರಿಗೆ ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕೆ, ಭಾರತೀಯ ಜನತಾ ಪಾರ್ಟಿ ಕೆ, ಧಿಕ್ಕಾರ ಧಿಕ್ಕಾರ. ಸಾರ್ವಜನಿಕರಿಗೆ ತೊಂದರೆ ಆಗ್ಬೋದು ಅಂತ ಹೇಳುವಂತ ದೃಷ್ಟಿಯಿಂದ ನಾವಿವತ್ತು ಈ ಒಂದು ಪ್ರತಿಭಟನೆಯನ್ನ ಸಾಂಕೇತಿಕವಾಗಿ ಮಾಡಿ ಪ್ರತಿಭಟನೆ ಅವರ ಬಗ್ಗೆ ವಿರುದ್ಧವಾಗಿ ಎಫ್ I R ಅನ್ನು ದಾಖಲಿಸ್ತಾರೋ ಅಲ್ಲಿಯವರೆಗೆ ಕೂಡ ನಮ್ಮ ಹೋರಾಟ ನಿರಂತರವಾಗಿ ಮಾಡ್ತಾ ಇದ್ದಂತೆ ಒಂದು ಭಾರತೀಯ ಪಾರ್ಟಿ ಹೇಳ್ತಾ ಹೇಳುತ್ತಾ.